ಶ್ರೀ ಕ್ಷೇತ್ರ dharmasthala ದಲ್ಲಿ ಇಪ್ಪತ್ತಾರನೇ ವರ್ಷದ ಭಜನಾ ಕಮ್ಮಟ ನಡೀತದೆ. ಇಲ್ಲಿ ಭಜಕರಿಗೆ ಮತ್ತು ಶಿಬಿರಾರ್ಥಿಗಳಿಗೆ ಎಲ್ಲರಿಗೂ ಕೂಡ ವಿಶೇಷವಾದಂತಹ ಊಟದ ವ್ಯವಸ್ಥೆಗಳಿದಾವೆ. ಊಟದ ವ್ಯವಸ್ಥೆಯಲ್ಲಿ ಭಾಗಿಯಾಗುವಂತಹ ಸ್ವಯಂ ಸೇವಕರ ತಂಡ ನೋಡಿ, ಎಲ್ಲವೂ ಕೂಡ ಇಲ್ಲಿ ಬಹಳ ವಿಶೇಷವಾದಂತಹ ಸ್ವಯಂ ಸೇವಕರ ತಂಡ ಇದೆ. ಜೊತೆಗೆ ಇಲ್ಲಿ ಇರ್ತಕ್ಕಂತಹ ಒಂದು ಊಟದ ವ್ಯವಸ್ಥೆ ಹೇಗಾಗ್ತಾ ಇದೆ ಅನ್ನುವಂಥದ್ದನ್ನ ಕೂಡ ನಾವು ನಿಮ್ಗೆ ತೋರಿಸ್ತಾ ಇದೀವಿ. ಇಲ್ಲೇ ಎಲ್ಲ ವ್ಯವಸ್ಥೆಗಳು ಕೂಡ ಆಗುವಂಥದ್ದು, ಜೊತೆಗೆ ಸಾಂಬಾರ್ ಇರ್ಬೋದು, ಎಲ್ಲ ವ್ಯವಸ್ಥೆಗಳು ಆಗುವಂಥದ್ದು. ಇದರ ಮುಖ್ಯ ಬಾಣಸಿಗ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ. ನಮಸ್ತೆ ನಮಸ್ತೆ. ಎಷ್ಟು ಜನ ಬಾಣಸಿಗರಿದ್ದೀರಿ?
ನಾವಿಲ್ಲಿ ಒಂದು ಹತ್ತು ಜನ ಇದ್ದೀವಿ.
ಹತ್ತು ಜನ. ಓಕೆ, ಏನೆಲ್ಲ ಸರ್ ಇಲ್ಲಿ ಏನೆಲ್ಲ ರೆಡಿ ಮಾಡಿದ್ದೀರಿ?
ಇವತ್ತು ನಾವು ದಿವಸ ಒಂದು ಮುನ್ನೂರು ನಾನ್ ನಾನ್ನೂರೈವತ್ತು ಜನ ಐನೂರು ಜನಕ್ಕೆ ಅಡಿಗೆ ಮಾಡ್ತೀವಿ ಮಧ್ಯಾಹ್ನ ಹೊತ್ತಿಗೆ. ಮತ್ತೆ ಪಲ್ಯ, ಸಾರು, ಸಾಂಬಾರು, ಕಾಯಿ ಹುಳಿ, ಮತ್ತೆ ಪಾಯಸ, ಸ್ವೀಟ್ ಇದೆ, ಮಜ್ಜಿಗೆ, ಅನ್ನ.
ಮಜ್ಜಿಗೆ ಅನ್ನ. ವಿಶೇಷ ಈಗ ಬಹಳಷ್ಟು ಏಳು ದಿನಗಳಿಂದ ಮಾಡ್ತಾ ಇದ್ದೀರಿ ನಿರಂತರವಾಗಿ. ಹೇಗಾಯ್ತು ಭಜನಾ ಕಮ್ಮಟ?
ಭಜನಾ ಕಮ್ಮಟ ನಮ್ಗೆ ಇಲ್ಲಿ ಸರಿ ಎಲ್ಲರೂ ಸಹಾಯ ಮಾಡ್ತಾರೆ, ಬೇಕಾದಾಗೆ ನಮ್ಗೆ ವ್ಯವಸ್ಥೆ ಎಲ್ಲ ತಯಾರಿಸ ಕರೆಕ್ಟ್ ಆಗಿದೆ, ಚೆನ್ನಾಗಿದೆ.
ನಮ್ಮ ಹೆಸರು?
ನನ್ನ ಹೆಸರು ಗಣರಾಜ್ ಭಟ್ ಅಂತ, ಬೆಳಾಲು.
ಬೆಳಾಲು ಬೆಳಾಲು ಗಣರಾಜ್ ಭಟ್ ಇವರ ನೇತೃತ್ವದಲ್ಲಿ. ಮತ್ತೆ ಇದರ ಜೊತೆಗೆ ಇಲ್ಲಿ ಆ, ತಯಾರಿ ಮಾಡೋದು ಮಾತ್ರ ಅಲ್ಲ, ಇಲ್ಲಿ ಹೊರಭಾಗದಲ್ಲಿ ಆ, ಒಂದು ಇದನ್ನ ಬಡಿಸೋದಕ್ಕೆ ಒಂದು ತಂಡ ಇದೆ. ಆ ಎರಡು ತಂಡಗಳಿದಾವೆ. ಒಂದು ಬಫೆಯನ್ನ ಬಡಿಸೋದಕ್ಕೆ, ಮತ್ತೊಂದು ಕುಳಿತುಕೊಂಡು ಬಡಿಸೋದಕ್ಕೆ. ಅವರನ್ನು ಕೂಡ ಮಾತನಾಡಿಸುವ, ಅದರ ನೇತೃತ್ವ ಯಾರ್ದು ನೋಡುವ ಬನ್ನಿ. ಎಸ್, ಇಲ್ಲಿ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ, ಅವರನ್ನ ಮಾತನಾಡಿಸ್ಬೇಕು. ನಮಸ್ತೆ.
ಹಾ.
ವ್ಯವಸ್ಥೆಗಳ ಬಗ್ಗೆ ಏನ್ ಹೇಳ್ತೀರಿ?
ಫಸ್ಟ್ ಕ್ಲಾಸ್ ಆಗಿದೆ, ಖುಷಿ ಆಗ್ತದೆ. ನಾವು ನಾನು ಇಪ್ಪತ್ಮೂರು ತಾರೀಕಿಂದ ಬಂದಿದ್ದೇನೆ ಇಲ್ಲಿ. ಟೈಮ್ನಲ್ಲಿ ಊಟದ್ದು ವ್ಯವಸ್ಥೆ ಇಲ್ಲಿದೆಲ್ಲ ವ್ಯವಸ್ಥೆ ಒಳ್ಳೇದಾಗಿದೆ. ಮತ್ತೆ ಪದಾರ್ಥಗಳೆಲ್ಲ ಫಸ್ಟ್ ಕ್ಲಾಸ್, ಒಳ್ಳೆ ಖುಷಿ ಆಗ್ತದೆ. ಹೌದು.
ಇಪ್ಪತ್ತಾರು ವರ್ಷಗಳಿಂದ ಬರ್ತಾ ಇದ್ದೀರಿ.
ಹೌದು, <laughs> ಸರಿ.
ಸರ್.
ಸೂಪರ್. ಇಲ್ಲಿ ಸ್ಪೆಷಾಲಿಟಿ ಅಂದ್ರೆ ಸ್ವೀಟ್. ಸ್ವೀಟ್ ಬಾರಿ ಸೂಪರ್, ಟಾಪ್ ಇದ್ದದ್ರಲ್ಲಿ ಸ್ವೀಟ್.
ಸರ್,
ನಮ್ಮ ಮನೆಯಲ್ಲಿ ಹೇಗೆ ಬಡಿಸ್ತಾರೆ ಪ್ರೀತಿಯಿಂದ, ಹಾಗೆ ಎಲ್ಲರೂ ಸರ್ವಿಸ್ ಮಾಡ್ತಾ ಇದ್ದಾರೆ. ಹಾಗಿರುವಾಗ ಸಂತೋಷದಿಂದ ನಾವು ಊಟ ಮಾಡ್ತಾ ಇದ್ದೀವಿ. ದೇವರ ಪ್ರಸಾದ, ದೇವರ.
ಖಂಡಿತವಾಗಿಯೂ ಅನ್ನ ಪ್ರಸಾದ ಮಂಜುನಾಥ ದೇವರ ಕೃಪೆ ಅಂತ ಹೇಳ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.
ಇದು ಒಳಭಾಗದಲ್ಲಿ ಅತಿಥಿ ಗಣ್ಯರು ಊಟ ಮಾಡ್ತಿರುವಂತದ್ದು. ಒಳ ಹೊರಭಾಗದಲ್ಲಿ ಬಫೆ ಸಿಸ್ಟಮ್ ಒಂದಿದೆ, ಅಲ್ಲಿ ಮಾತಾಡ್ಸು. ಎಸ್, ಇಲ್ಲಿ ತಂಡ ತಂಡವಾಗಿ ಕೆಲಸ ಮಾಡುವಂತ ಇಡೀ ತಂಡ ಇದೆ. ಆ ತಂಡ ಹೇಗೆ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದನ್ನ ನಾವು ನಿಮಗೆ ತೋರಿಸ್ತಾ ಇದೀವಿ. ಆ ಅದರ ಜೊತೆಗೆ ಆ ಯಾವ ರೀತಿಯಾದ ಜವಾಬ್ದಾರಿಗಳನ್ನ ವಹಿಸ್ಕೊಳ್ಳೋದು, ಯಾವ ರೀತಿಯಾಗಿ ಈ ಒಂದು ತಂಡವನ್ನ ತಂಡದ ನಿರ್ವಹಣೆ ಹೇಗೆ ಅನ್ನುವಂಥದ್ರ ಬಗ್ಗೆ ಮಾತಾಡ್ಲಿಕ್ಕಿದ್ದಾರೆ ಇದರ ಜವಾಬ್ದಾರಿಯನ್ನು ಹೊತ್ತವರು. ಆ ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ತೆ, ವಿಷ್ಣು ಭಟ್ ಅಂತೇಳಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯ ಕಾವಂದರು ಮತ್ತೆ ಸಣ್ಣದನಿಗಳು ಮತ್ತು ಅವರ ಎಲ್ಲ ಕುಟುಂಬದವರ ಆಶೀರ್ವಾದವನ್ನು ಬೇಡುತ್ತಾ ನಾವು ಈಗ ಇಪ್ಪತ್ತಾರನೇ ವರ್ಷದ ಭಜನಾ ಕಮ್ಮಟದ ಆಹಾರ ವಿತರಣಾ ವ್ಯವಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಇದು ಕಮ್ಮಟ ಶುರುವಾಗಿ ಇಪ್ಪತ್ತಾರು ವರ್ಷ ಆದರೂ ಸಹ ಮೊದಲಿಗೆ ನಮ್ಮ ಈ ವಿತರಣಾ ವ್ಯವಸ್ಥೆಯು ಅನ್ನಪೂರ್ಣ ಛತ್ರದಲ್ಲಿ ನಡೀತಾ ಇತ್ತು. ನಾವು ಇವರನ್ನು ಅಲ್ಲಿಗೆ ತಂದು ಅಲ್ಲಿ ಅವರಿಗೆ ವಿತರಣೆ ಮಾಡ್ತಾ ಇದ್ದೆವು. ಈಗ ಒಂದು ಹದಿನೈದು ವರ್ಷದಿಂದ ಈ ಮ ಈ ಹಾಲ್ನಲ್ಲಿ ಅವರಿಗೆ ಒಂದು ವ್ಯವಸ್ಥಿತವಾಗಿ ಆಹಾರವನ್ನು ವಿತರಿಸುವ ವ್ಯವಸ್ಥೆಯಲ್ಲಿ ನಾವು ಹದಿನಾರು ವರ್ಷದಿಂದ ನಾವೊಂದು ಹನ್ನೆರಡು ಜನ ಅಂಗಡಿಯವರು ಕೆಲಸ ಮಾಡ್ತಾ ಇದ್ದೇವೆ. ಇದಕ್ಕೆ ಭವಾನಿಯಕ್ಕನ ಯುವತಿ ಮಂಡಲದವರು ಸಹ ಸಂಪೂರ್ಣ ಸಹಕಾರವನ್ನು ನಮಗೆ ಕೊಡ್ತಾ ಇದ್ದಾರೆ. ಮತ್ತೆ ಇದರಲ್ಲಿ ವಿಶೇಷ ಅಂದ್ರೆ ನಮ್ಮ ಈ ಭಜನಾ ಕಮ್ಮಟದ ಸಮಯದಲ್ಲಿ ನಾವು ನಮ್ಮ ಎಲ್ಲ ಕೆಲಸವನ್ನು ಬಿಟ್ಟುಕೊಂಡು ಇಲ್ಲಿ ನಾವು ಬೆಳಿಗ್ಗೆ ಏಳು ಗಂಟೆಗೆ, ಮತ್ತೆ ಮಧ್ಯಾಹ್ನ ಒಂದೂವರೆ ಗಂಟೆಗೆ, ಮತ್ತೆ ರಾತ್ರಿ ಎಂಟುವರೆಗೆ ಇವರಿಗೆ ಆಹಾರ ಆಹಾರ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ನಮಗೆ ಸಹ ಇದರಲ್ಲಿ ತುಂಬಾ ಆ, ನಮ್ಮ ಜೀವನದಲ್ಲಿ ಸಹ ಇದು ಒಳ್ಳೆಯ ಅವಕಾಶವನ್ನು ಪೂಜ್ಯ ದನಿಗಳು ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ನಾವು ಯಾವಾಗಲೂ ಸಹ ಅವರಿಗೆ ಚಿರಋಣಿಗಳಾಗಿರ್ತೇವೆ.
ಆಹಾರ ವಿತರಣೆಗೆ ಕಟ್ಟಿಕೊಂಡಿರುವಂತಹ ತಂಡ ನೋಡಿ ಹೇಗೆ ಇದೆ, ಎಲ್ಲರೂ ಕೂಡ. ಆ ಏನ್ ಸರ್,
ಕ್ಷೇತ್ರದ ಎಲ್ಲ ಆಹಾರ ವಿತರಣೆಗೆ ನಾವು ಭಾಗವಹಿಸಿದ್ದೇವೆ.
ಎಲ್ಲ ಎಲ್ಲ
ಎಲ್ಲ ಎಲ್ಲ ಕಾರ್ಯಕ್ರಮ, ದೀಪೋತ್ಸವ, ಮತ್ತೆ ಇಲ್ಲಿ ಎಲ್ಲ ವಿಶೇಷ ಆದರೆ ಮಂಜುನಾಥ ಸ್ವಾಮಿಗೆ ಏನಾದರೂ ವಿಶೇಷ ಇದ್ದರೆ ಆ ದಿವಸ ನಾವು ಆಹಾರ ಸಮಿತಿಯವರು ಇಲ್ಲಿ ವ್ಯವಸ್ಥೆ ಮಾಡ್ತೇವೆ. ನಮ್ಮಲ್ಲಿ ತುಂಬ ಜನ ಇದ್ದಾರೆ, ಅದು ಇದಕ್ಕೆ ಸೆಲೆಕ್ಟ್ ಜನವನ್ನು ತಯಾರು ಮಾಡಿದ್ದೇವೆ.
ಬಹಳ ವಿಶೇಷವಾಗಿ ಕ್ಷೇತ್ರದಲ್ಲಾಗುವಂತಹ ಪ್ರಮುಖ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ಆಹಾರ ವಿತರಣೆಯ ಜವಾಬ್ದಾರಿಯನ್ನ ಹೊತ್ಕೊಂಡಿದ್ದಾರೆ. ತಂಡ ಬಹಳ ವಿಶಾಲವಾಗಿದೆ. ಇವತ್ತೊಂದಷ್ಟು ಸೆಲೆಕ್ಟೆಡ್, ಸಂಜೆ ಒಂದಷ್ಟು ಜನ ಬದಲಾಗ್ತಾರೆ, ಮತ್ತೆ ಬೆಳಗ್ಗೆ ಒಂದಷ್ಟು ಜನ ಬದಲಾಗ್ತಾರೆ. ಹೀಗೆ ತಂಡವಾಗಿ ಇವರೆಲ್ಲರೂ ಕೂಡ ಕೆಲಸ ಮಾಡ್ತಿರುವಂತದ್ದು. ಒಂದು ಕಡೆ ಆ ಒಂದು ಕಡೆ ಆ ಒಂದು ಪುರುಷರಿಗೆ ಇಲ್ಲಿ ವ್ಯವಸ್ಥೆ ಆದ್ರೆ ಇಲ್ಲಿರ್ತಕ್ಕಂಥದ್ದು ಮಹಿಳೆಯರಿಗೆ. ಎಸ್, ಇದು ಮಹಿಳೆಯರ ತಂಡ, ಮಹಿಳಾ ತಂಡ ಹೇಗಿದೆ ಅನ್ನುವಂತ ನಿಮಗೆ ತೋರಿಸ್ತಾ ಇದೀವಿ. ಮಹಿಳೆಯರ ತಂಡ ಹೇಗಿದೆ ಅನ್ನುವಂಥದ್ದು, ಯಾಕಂತಂದ್ರೆ ಇಲ್ಲಿ ಮಹಿಳೆಯರಿಗೆ ಬಡಿಸೋದಕ್ಕೆ ಬೇರೆ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಆ ಇದು ಮಹಿಳೆಯರ ತಂಡ. ಇಲ್ಲಿ ಒಳಭಾಗದಲ್ಲಿ ಕುಳಿತುಕೊಂಡು ಊಟ ಮಾಡುವವರಿಗೆ ಮತ್ತು ಹೊರಭಾಗದಲ್ಲಿ ಬಫೆ ಸಿಸ್ಟಮ್ ನಲ್ಲಿಯೂ ಕೂಡ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರ ನಾಯಕ ಇದ್ದಾರೆ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಭವಾನಿ.
ಹೇಗಾಗ್ತಾ ಇದೆ ಭಜನಾ ಕಮ್ಮಟದ ಈ ಆಹಾರ ವಿತರಣಾ ಕಾರ್ಯಕ್ರಮ?
ಭಜನಾ ಕಮ್ಮಟದ ಆಹಾರ ವಿತರಣಾ ಕ್ರಮ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ ನಾವು ಇಲ್ಲಿ ಕನ್ಯಾಕುಮಾರಿ ರಾಜ್ಯ ಪ್ರಶಸ್ತಿ ವಿಜೇತ ಶ್ರೀ ಕ್ಷೇತ್ರ ಕನ್ಯಾಕುಮಾರಿ ಯುವತಿ ಮಂಡಲ ಅಂತೂ ಮಾತ್ರ ಶ್ರೀ ದೊಡ್ಡಮ್ಮನವರು ಅಂದ್ರೆ ಕಾವಂದ್ರ ಅಮ್ಮ ಮತ್ತು ಮಾತ್ರ ಶ್ರೀ ಹೇಮಾವತಿ ಅಮ್ಮನವರು ಇದನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸ್ಥಾಪಿಸಿದ ಒಂದು ಸಂಘ. ಹಾಗೆ ಅವತ್ತಿನಿಂದ ಇವತ್ತಿನವರೆಗೆ ಸಹ ನಾವು ಸಮಾಜ ಇಲ್ಲಿ ಕ್ಷೇತ್ರದಲ್ಲಿ ನಡೆಯುವಂತ ಎಲ್ಲಾ ಆ, ಎಲ್ಲಾ ವಿಷಯಗಳಲ್ಲೂ ನಾವು ಆ, ಸ್ವಯಂ ಸೇವಕರಾಗಿ ದುಡಿತಾ ಇದ್ದೇವೆ. ಮಾತ್ರ ಅಲ್ಲದೆ ಈಗ ಭಜನಾ ಕಮ್ಮಟ ಪ್ರಾರಂಭ ಆಗಿ ಒಂದು ಇಪ್ಪತ್ತೈದು ವರ್ಷ ಆಯ್ತು. ಆವಾಗದಿಂದ ಸಹ ನಮ್ಮನ್ನು ಇಲ್ಲಿ ಸ್ವಯಂ ಸೇವೆಗೆ ನಮ್ಮನ್ನು ಕರಿತಾ ಇದ್ದಾರೆ. ಎಲ್ಲಾ ಸದಸ್ಯರು ಸಹ ಬಹಳ ಸಂತೋಷದಿಂದ ಇಲ್ಲಿ ಕ್ಷೇತ್ರ ನಮಗಿದೊಂದು ಒಳ್ಳೆಯ ಅವಕಾಶ ಅಂತ ಹೇಳಿ ತಿಳ್ಕೊಂಡು ಎಲ್ಲರೂ ಸಂತೋಷದಿಂದ ಕ್ಷೇತ್ರದ ಎಲ್ಲಾ ಕೆಲಸಗಳಲ್ಲೂ ಸ್ವಯಂ ಸೇವೆ ಮಾಡ್ತಾ ಇದ್ದೇವೆ.
ಇಪ್ಪತ್ತೈದು ವರ್ಷಗಳಾಯ್ತು, ಇಪ್ಪತ್ತಾರನೇ ವರ್ಷ, ಏನ್ ಅನ್ಸುತ್ತೆ?
ಅಂದ್ರೆ ವರ್ಷದಿಂದ ವರ್ಷ ತುಂಬಾ ಬದಲಾವಣೆ ಆಗ್ತಾ ಉಂಟು. ಏನು ಬದಲಾವಣೆ ಅಂದ್ರೆ ಸುಧಾರಣೆಯ ಬದಲಾವಣೆಗಳು. ಯಾಕೆಂತ ಹೇಳಿದ್ರೆ ಫಸ್ಟಿನ ಸಲ ಮೂರು ದಿವಸ ಪ್ರಾರಂಭ ಮಾಡುವಾಗ ಮೂರು ದಿವಸ, ಅಲ್ಲಿಂದ ಈಗ ಅದು ಆ- ಆರು ದಿವಸ, ಏಳು ದಿವಸ, ಈಗ ಎಂಟು ದಿವಸಕ್ಕೆ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಆ, ಶಿಬಿರಾರ್ಥಿಗಳ ಭಜಕರ ಆ, ಎಲ್ಲ ಈ ರೀತಿಯ ಒಂದು ತುಂಬಾ ದಿವಸ ಬೇಕು ನಮಗೆ, ಆ, ಜಾಸ್ತಿ ನಾವು ಕಲಿಬೇಕು ಎನ್ನುವ ಒಂದು ಒತ್ತಡ ಸಹ ಉಂಟು ಎಲ್ಲರದ್ದು ಸಹ. ಹಾಗಾಗಿ ಒಳ್ಳೆ ಒಳ್ಳೆ ಅಂದ್ರೆ ನಮ್ಮ ಸಾಧಾರಣವಾಗಿ ಆ, ಜಿಲ್ಲೆಯಿಂದ, ತಾಲೂಕಿನಿಂದ, ಜಿಲ್ಲೆಯಿಂದ ಒಳ್ಳೆ ಸಂಪನ್ಮೂಲ ವ್ಯಕ್ತಿ ವ್ಯಕ್ತಿಗಳನ್ನು ಇದ್ರ ಬಗ್ಗೆ ಮೀಟಿಂಗ್ ಎಲ್ಲ ಮಾಡಿ ಪೂಜ್ಯ ಕಾವಂದ್ರು ಮತ್ತು ಅಮ್ಮನವರು ಅವರ ಕುಟುಂಬದವರು ಇದರ ಬಗ್ಗೆ ಮಾತಾಡಿ ತರಿಸ್ತಾ ತರಿಸ್ತಾರೆ. ಹಾಗೆ. ಆ, ತುಂಬಾ ಖುಷಿ ಇದೆ, ತುಂಬಾ ಖುಷಿ ಇದೆ.
ಇದು ಆ, ಶ್ರೀ ಕ್ಷೇತ್ರ dharmasthala ದಲ್ಲಿ ನಡೀತಿರುವಂತಹ ಇಪ್ಪತ್ತಾರನೇ ವರ್ಷದ ಭಜನಾ ಕಮ್ಮಟದ ಆಹಾರ ಆ, ವಿತರಣೆ ಮತ್ತು ಆಹಾರವನ್ನ ತಯಾರಿಸುವಂತಹ ತಂಡದ ಮಾತುಗಳು. ಪ್ರಮುಖವಾಗಿ ಇಲ್ಲಿರ್ತಕ್ಕಂತಹ ಭಜಕರಿಗೆ ಯಾರಿಗೂ ಕೂಡ ಆರೋಗ್ಯಕ್ಕೆ ತೊಂದರೆ ಆಗೋದಿಲ್ಲ. ಅವರಿಗೆ ವ್ಯವಸ್ಥಿತವಾದಂತಹ ರೀತಿಯಲ್ಲಿ ಆ ಅನ್ನ ಆ, ಪ್ರಸಾದವನ್ನ ಸ್ವೀ ಕೊಡುವಂಥದ್ದು, ಅದರ ವಿತರಣೆಗೆ ಒಂದು ತಂಡವನ್ನ ನೇಮಕ ಮಾಡಿರುವಂತದ್ದು, ಆ ತಂಡ ಅವರ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇರುವಂತದ್ದನ್ನ ಕಾಣಬಹುದು. ಪಂಚೇಶ್ ಕೆ charmadi ಜೊತೆಗೆ damodardondole, Suddi News, dharmasthala.